ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಏನೀಗ 10 ವರ್ಷ ಆಯಿತು. ಅಂದರೆ ಬ್ರಿಟಿಷರು ಹೋಗಿ 75 ವರ್ಷ ಆಯಿತು, ಸ್ವಾತಂತ್ರ್ಯ ಸಿಕ್ಕಿ 10 ವರ್ಷ ಆಯಿತು. ಅದು ಪುನಃ ಇದೇ ರೀತಿಯಲ್ಲಿ ಮುಂದುವರಿಯಬೇಕು. ನಮಗೆ ಏನು ಅಂತಂದರೆ ಇದಕ್ಕೆ ಎಂಡಿಲ್ಲದ ರೀತಿಯಲ್ಲಿ ಇದು ಮುಂದುವರಿಯಬೇಕು. ಇನ್ನು ನೀವು ಕೇಳ್ಬೋದು ಯಾವ ಪಕ್ಷಕ್ಕೆ ಅಂತ ಹೇಳಿ ನೀವು ಕೇಳ್ಬೋದು. ಇರೋದು ಒಂದೇ ಪಕ್ಷ ನಮ್ಮಲ್ಲಿ, ಬಾಕಿದ್ದೆಲ್ಲ ಪಕ್ಷಪಾತಗಳು, ಇದು ಒಂದೇ ಪಕ್ಷ. ಆದ್ದರಿಂದ ಎಲ್ಲರಿಗೂ ಯಾರಿಗೊಬ್ಬ ಇಲ್ಲಿ ನೆಮ್ಮದಿಯಿಂದ ಬದುಕಬೇಕು ಅಂತ ಆಸೆ ಉಂಟು ಅಂಥವನು ಸಂಶಯರಹಿತವಾಗಿ ತಾನು ನಮ್ಮ ರಾಷ್ಟ್ರೀಯ ಇದು ಪುಷ್ಪ ಏನುಂಟು ಅದನ್ನು ಆರಿಸಬೇಕು.
ಸ್ವಾಮಿ ನೀವು.
ಅಂದರೆ ನಾವೇನು ಈಗ ತಪ್ಪಿನಲ್ಲಿ ಇರುವವರು ನಾವೇನು ಅಪೇಕ್ಷೆ ಪಟ್ಟದ್ದಲ್ಲ, ಸ್ವಯಂ ಸರಿದಾರಿಯಲ್ಲಿ ಇದ್ದಾರೆ. ಈಗ ಒಂದು ಮಾತು ಹೇಳುವುದಂತಾದರೆ, ಈಗ ಗೋದಾನ ಮಾಡು, ಭೂದಾನ ಮಾಡು, ಹಾಗೆ ಮಾಡಿ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಪುಣ್ಯ ಬಂತೋ ಇಲ್ವೋ ಗೊತ್ತಿಲ್ಲ, ಆದರೆ ಒಳ್ಳೆಯ ವ್ಯಕ್ತಿಗೆ ಮತದಾನ ಮಾಡು, ತಕ್ಷಣದಲ್ಲೇ ಫಲಿತಾಂಶ ಸಿಗುತ್ತೆ. ಆದ್ದರಿಂದ ಈ ಫಲಿತಾಂಶ ಕಣ್ಣೆದುರಿಗೆ ಇದೆ. ದೇಶ ಮೇಲೆ ಮೇಲೆ ಬರ್ತಾ ಇರೋದನ್ನು ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ. ಆದರೂ ಕೂಡ ಅವರಿಗೆ ಬುದ್ಧಿ ಬರ್ತಾ ಇಲ್ಲ ಅಂದರೆ ಇದಕ್ಕೇನು ಕಾರಣ ಅಂದರೆ ಬುದ್ಧಿಯೇ ಇಲ್ಲ ಅಂತ ಅರ್ಥ. ಆದ್ದರಿಂದ ಬುದ್ಧಿ ಬರುವುದಿಲ್ಲ ಅಂತ. ಆದ್ದರಿಂದ ಇದರಲ್ಲಿ ಯಾರು ಒಬ್ಬ ಹಿಂದೂ ಅಂತಾದವನು ಈ ದೇಶದ ಹಿಂದುತ್ವಕ್ಕೆ ಉಳಿಸುವುದಕ್ಕೋಸ್ಕರ ಮೋದಿಯನ್ನೇ ಆರಿಸಬೇಕು ಅಂತ. ಅಂದರೆ ಜಾಡ್ಯ ಬಿಡಬೇಕು ನಮ್ಮ ಜನ. ಅವರಿಗೆ ನಮ್ಮ ಜನಕ್ಕೆ ಏನಾಗಿದೆ ಅಂತಂದರೆ, ಪಕ್ಕದ ಮನೆಯಲ್ಲಿ ಬೆಂಕಿ ಬಿದ್ದರೂ ಕೂಡ ನನ್ನ ಮನೆಗೆ ಬಿದ್ದದ್ದಲ್ಲ ಅಂತ ಹೀಗೆ ಭಾವಿಸ್ತಾರೆ. ಆದರೆ ಅದೇ ಪಕ್ಕದ ಮನೆಗೆ ಬಿದ್ದ ಬೆಂಕಿ ನಮ್ಮ ಮನೆಗೂ ಬರುತ್ತೆ ಅಂತ ಆ ನಮ್ಮ ಯುವಕರಿಗೆ ವಿಶೇಷವಾಗಿ ಅದು ತಲೆಗೆ ಬರಬೇಕು. ಆದ್ದರಿಂದ ಅವರು ಈಗಿಂದೀಗ ಅವರು ಜಾಗೃತರಾಗಬೇಕು. ಸಾಯಂಕಾಲದ ಒಳಗೆ ಎಷ್ಟು ಒಬ್ಬ ಹಿಂದೂ ಅಂತ ಯಾರಿದ್ದಾನೆ ಅವ ವೋಟ್ ಮಾಡಬೇಕು. ಈ ನೆಲದಲ್ಲಿ ತಾನೇನು ಹುಟ್ಟಿದ್ದಾನೆ, ಈ ನೆಲದ ಗಾಳಿ, ನೀರು, ಬೆಂಕಿ ಇದನ್ನೇನು ತಾನು ಉಪಯೋಗಿಸ್ತಾನೆ, ಇದರ ಋಣ ಪರಿಹಾರಕ್ಕೋಸ್ಕರ ಯೋಗ್ಯ ವ್ಯಕ್ತಿಗೆ ತಾನು ನಮ್ಮ ದಾನ ಮಾಡಲೇಬೇಕು. ಇಲ್ಲ ಅಂದರೆ ಅವ ಋಣಿ ಆಗುತ್ತಾನೆ. ಋಣಿಗಳಿಗಿಂತ ದೊಡ್ಡ ದೋಷ ಇನ್ನೊಂದಿಲ್ಲ. ಆದ್ದರಿಂದ ಜನಗಳು ತಾವು ಋಣ ಪರಿಹಾರ ಮಾಡುವ ಸಲುವಾಗಿ, ಭಾರತ ಮಾತೆಯ ಋಣ ಪರಿಹಾರ ಮಾಡುವ ಸಲುವಾಗಿ ತಾವು ಮತ.